ಗಾಡಿ ಮುಂದೆ ಮುಂದ್ ಮಾತಾಡ್ತಾರ, ಮುಂದ್ ಮಾತಾಡ್ತಾರ, ಮುಂದ್ ಮಾತಾಡ್ತಾರ ನೋಡ್ರಿ. ಮುಂದ್ ಮಾತಾಡೋನು, ಮುಂದ್ ಮಾತಾಡೋನು. ಚಲ ಪುಡೆ, ಚಲ ಪುಡೆ, ಚಲ ಹळूहळू पुढे.
बोलो भारत माता की, छत्रपती शिवाजी महाराज की. आपकी बात. ಸರ್ವಾನಿ ಎಲ್ಲರೂ ಹಾತ್ ಕೈ ಮೇಲ್ ಮಾಡಿ ಸ್ವಾಗತ ಮಾಡಬೇಕು. ಎಲ್ಲರೂ ಕೈ ಮಾಡಬೇಕು. हात वर करा सर्वांनी. भारतीय जनता पार्टीचे उमेदवार जगदीश शेट्टर साहेबांचा, ಸನ್ಮಾನೀಯ BS Yediyurappa ಸಾಹೇಬಾಂचा, गोव्याचे ಮುಖ್ಯಮಂತ್ರಿ ಪ್ರಮೋದ್ ಸಾವಂತ್ ಸಾहेबांचा, ಸನ್ಮಾನೀಯ
बोलो भारत माता की. ಭಾರತೀಯ ಜನತಾ ಪಕ್ಷಕ್ಕೆ, ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿ ಅವರಿಗೆ, ಸನ್ಮಾನ್ಯ ಶ್ರೀ BS ಯಡಿಯೂರಪ್ಪನವರಿಗೆ, ಸನ್ಮಾನ್ಯ ಶ್ರೀ ಜಗದೀಶ್ ಶೆಟ್ಟರ್ ಅವರಿಗೆ, ಸನ್ಮಾನ್ಯ ಶ್ರೀ ಪ್ರಮೋದ್ ಸಾವಂತ್ ಅವರಿಗೆ, ಮಂಗಳಕ್ಕ ಅಂಗಡಿ ಅವರಿಗೆ, ಬಾಲಚಂದ್ರ ಜಾರಕಿಹೊಳಿ ಅವರಿಗೆ, ಅಭಯ ಪಾಟೀಲ್ ಅವರಿಗೆ, ರಮೇಶ್ ಜಾರಕಿಹೊಳಿ ಅವರಿಗೆ, ಸಂಜಯ್ ಪಾಟೀಲ್ ಅವರಿಗೆ, ಅನಿಲ್ ಬೆನಕೆ ಅವರಿಗೆ, ಮಾಂತೇಶಣ್ಣ ಕಾಟ್ಗೋಡ್ ಅವರಿಗೆ, ಮುರುಗೇಶಣ್ಣ ನಿರಾಣಿ ಅವರಿಗೆ. ಏ ಬಂದ್ ಮಾಡ್ರಿ ಅಂದ್ರೆ. ಏ ಬಂದ್ ಮಾಡ್ರಿ, ಬಂದ್ ಮಾಡ್ರಿ ಅಂದ್ರೆ.
ಮೋದಿಜಿಯವರಿಗೆ. ಭಾರತ್ ಮಾತಾ ಕಿ. ಬಂಧುಗಳೇ, ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ತಾವು ಈ ಮೆರವಣಿಗೆಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಟ್ಟಿದ್ದೀರಾ. ಜಗದೀಶ್ ಶೆಟ್ಟರ್ ಅವರು ನಿಮ್ಮೆಲ್ಲರ ಆಶೀರ್ವಾದದಿಂದ ಕನಿಷ್ಠ 2 ಲಕ್ಷಕ್ಕೂ ಹೆಚ್ಚಿನ ಅಂತರದಲ್ಲಿ ಅವರು ಗೆದ್ದೇ ಗೆಲ್ತಾರೆ ಅನ್ನೋಂಥ ವಿಶ್ವಾಸ ನಮ್ಮೆಲ್ಲರಿಗೂ ಇದೆ. ನಾವು ಒಂದ್ಸಾರಿ ಕೈ ಎತ್ತಿ ಹೇಳೋಣ, ಜಗದೀಶ್ ಶೆಟ್ಟರ್ನ 2 ಲಕ್ಷ ಅಂತರದಲ್ಲಿ ಗೆಲ್ಲಿಸ್ತೇವೆ ಅನ್ನೋದನ್ನ ಕೈ ಎತ್ತಿ ನೋಡೋಣ. ಒಂದ್ಸಾರಿ ಕೈ ಎತ್ತಿ ಹೇಳಬೇಕು. ಬೋಲೋ ಭಾರತ್ ಮಾತಾ ಕಿ ಜೈ. ಶ್ರೀರಾಮ್, ಜೈ ಶ್ರೀರಾಮ್. ಈಗ ನಮ್ಮ ಗೋವಾದ ಮುಖ್ಯಮಂತ್ರಿಗಳು ಅಲ್ಲಿಂದ ಇಲ್ಲಿಗೆ ಬಂದಿದ್ದಾರೆ. ಅವರು ನಿಮ್ಮನ್ನು ಕುರಿತು ನಾಲ್ಕು ಮಾತನಾಡಬೇಕು ಅಂತ ವಿನಂತಿ ಮಾಡ್ತೇನೆ.
भारत माता की जय. श्री राम. छत्रपति शिवाजी महाराज की. आपकी बार, फिर एक बार, आपकी बार मोदी सरकार और फिर एक बार 400 पार करने के लिए हमें बेलगाम से, इस नगरी से जगदीश शेट्टर जी को बड़ी मतों से जीत के देना है. देंगे क्या नहीं?
तो फिर आज हम बड़ी संख्या से आए, यहाँ पे आए हैं। आप सब लोगों का मैं बहुत बहुत अभिनंदन करता हूँ और आज ये डिक्लेयर कर देता हूँ कि बड़ी मतों से भारतीय जनता पार्टी की सरकार फिर एक बार केंद्र में आएंगे और डबल इंजन की सरकार जल्दी ही कर्नाटक में आएंगे। आएंगे क्या नहीं? डबल इंजन की सरकार लाने के लिए फिर एक बार हमें मोदी सरकार लानी चाहिए और वही डबल इंजन सरकार यहाँ आप लोगों के आशीर्वाद से जल्दी ही कर्नाटक में आएंगी। जय श्री राम।
ನಮ್ಮ ಹಿರಿಯ ನಾಯಕರಂತ, ನಮ್ಮೆಲ್ಲ ನಾಯಕರಂತ ಮಾನ್ಯ ಬಿ ಎಸ್ ಯಡಿಯೂರಪ್ಪನವರೇ, ಗೋವಾದ ಮುಖ್ಯಮಂತ್ರಿ ಅಂತ ಪ್ರಮೋದ್ ಸಾವಂತ್ ಅವರೇ ಮತ್ತು ನಮ್ಮ ಈ ಜಿಲ್ಲೆಯ ಮತ್ತು ರಾಜ್ಯದ ಎಲ್ಲ ನಾಯಕರುಗಳೇ, ಇಲ್ಲಿ ಸೇರಿದಂತ ಇವತ್ತು 16,000, ಬಹುಶಃ ಒಂದು ದಾಖಲೆ, ಬಹುಶಃ ನಾಮಪತ್ರ ಸಲ್ಲಿಕೆ ಸಂದರ್ಭದಲ್ಲಿ ಅತ್ಯಂತ ಒಂದು ದಾಖಲೆಯ ಇತಿಹಾಸ. ಅದಕ್ಕಾಗಿ ನಿಮ್ಮೆಲ್ಲರಿಗೆ ಇವತ್ತು ನರೇಂದ್ರ ಮೋದಿ ಅವರು ಮೂರನೇ ಬಾರಿ ಪ್ರಧಾನಮಂತ್ರಿ ಆಗಬೇಕು, ಪ್ರಧಾನಮಂತ್ರಿ. ಇವತ್ತು ಈ ಬೆಳಗಾವಿಯ ಒಂದು ಶಕ್ತಿ, ಈ ಅಭೂತಪೂರ್ವದ ನಾಮಪತ್ರಿಕೆ ಸಲ್ಲಿಕೆಯ ಈ ಮೆರವಣಿಗೆ, ನರೇಂದ್ರ ಮೋದಿಯವರು ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಆಗುವುದು ನಿಶ್ಚಿತ. ಇಲ್ಲಿಂದ ನಿಮ್ಮ ಆಶೀರ್ವಾದದಿಂದ ಅತಿ ಹೆಚ್ಚು ಅಂತರದ ಮತದಿಂದ ಇವತ್ತು ನೀವು ಆಶೀರ್ವಾದ ಮಾಡ್ತಾ ಇದ್ದೀರಿ. ನಿಮ್ಮೆಲ್ಲರಿಗೆ, ಈ ದೊಡ್ಡ ಸಂಖ್ಯೆಯಲ್ಲಿ ಸೇರಿದಂತ ಎಲ್ಲರಿಗೆ ನಾನು